ಕರ್ಕೊಂಡು ಹೋಗೋಣ ಅಂತ ನಾನು ವಿಕ್ಟೋರಿಯಾಗೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದ್ಮೇಲೆ ಇದೆಲ್ಲ ತುಂಬಾ ಮುಂದೆ ಬರ್ತಾ ಇದೆ. ಯಾವನ ಜಾಬೀರ್ ಅನ್ನೋನ್ ಕರ್ಕೊಂಡು ಹೋಯ್ತಾನೆ ಅಮ್ಮನ್ಗೆ, ಪಿಕ್ಚರ್ ಹೋಯ್ತಾರೆ, ಹನ್ನೆರಡು ಗಂಟೆಗೆ ಬರ್ತಾರೆ, ರಾತ್ರಿ ಊಟ ಮಾಡಿರಲ್ಲ, ನಾವು ಮಲಗಿರ್ತೀವಿ. ನನಗೆ ಫೋನ್ ಮಾಡ್ಬಿಟ್ಟು ಫೋನ್ ಪೇ ಸ್ಕ್ಯಾನರ್ ಕಳಿಸ್ತಾಳೆ, ಆ ರೋಟಿ ಅಂಗಡಿದು, ಬಿರಿಯಾನಿ ಅಂಗಡಿದು, ಅದೆಲ್ಲ ಅದೆಲ್ಲ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಇನ್ನ ಯಾರೋ ಸಲೀಮ್ ಅನ್ನೋ ಅವ್ನು ಬರ್ತಾನೆ, ಆ್ಯಶ್ ತಗೊಬರಕ್ ಕೇಳ್ತಾನೆ, ತಗೊಬರ್ಲಿಲ್ಲ ಅಂದ್ರೆ ಕೈಯಲ್ಲೆಲ್ಲ ಆಶ್ ಆಗ್ತಾನೆ. ಇದೆಲ್ಲ ಡಾಕ್ಟರ್ ಮುಂದೆ ಹೇಳಿರೋದು ವಿಕ್ಟೋರಿಯಾದಲ್ಲಿ. ಆ ಡಾಕ್ಟರ್ ರಿಪೋರ್ಟ್ ಎಲ್ಲ ಕೂಡ ಇದೆ ಡಾಕ್ಟರ್ ಮುಂದೆ. ಆಮೇಲೆ ಅವನು ಜಾಬೀರ್ ಅನ್ನೋನ್ ಎಲ್ಲ ಅಮ್ಮನ್ ಲಾಡ್ಜ್ ಕರ್ಕೊಂಡು ಹೋಗಿದ್ದ, ಕೆ ಆರ್ ಎಸ್ ಕರ್ಕೊಂಡು ಹೋಗಿದ್ದ, ಜುಲೈ ಹದಿನಾಲ್ಕೋ ಹದಿನೈದಕ್ಕೋ ಕರ್ಕೊಂಡು ಹೋಗಿದ್ದ. ನಾನು ಬೆಡ್ ಮೇಲೆ ಮಲಗಿದೆ. ಆ ಡಾಕ್ಟರ್ ಕೇಳಿದ್ಲು ಬೆನ್ನೋವು ತುಂಬಾ ಇದೆ ನನಗೆ ಅಂತ. ಡಾಕ್ಟರ್ ಕೇಳಿದಕ್ಕೆ ಯಾವತ್ತಿಂದ ಅಮ್ಮ ಅಂದ್ರೆ ಈ ತರ ಆಯ್ತು, ಅವ್ನು ನನ್ನ ಬೆಡ್ ಮೇಲಿಂದ ಕೆಳಗಡೆ ಆಗ್ದ ಆಗ್ಲಿಂದ ನೋವು. ನಾನು ಪಪ್ಪನ್ಗೆ ಹೇಳಿದ್ರೆ ಹೆಂಗಾಯ್ತು ಅಂತ ಕೇಳ್ತಾರೆ. ಈಗ ಅಲ್ಲಿ ಪಪ್ಪ ಪಪ್ಪನ್ಗೆ ಹೊಡೆದ್ಬಿಡ್ತೀವಿ ನೀವು ಹೇಳಿದ್ರೆ ಅಂತ ಎದುರಿಸ್ತಾ ಇದಾರೆ. ಯಾರು ಹೇಳಿ ನಾನು ಅರ್ಥ ಆಗ್ಲಿಲ್ಲ. ಬಟ್ ಈಗ ತುಂಬಾ ಟಾರ್ಚರ್ ಆಗೋಯ್ತು ನನಗೆ. ಪಪ್ಪನ್ಗೆ ಹೇಳಿದೆ ನಾನು ನಿಮ್ಮ ಮನೆಗೆ ಹೋಗ್ತೀನಿ ಅಂತ. ಎಕ್ಸಾಮ್ ಆಗ್ಲಿ ಕಣಮ್ಮ, ಎಕ್ಸಾಮ್ ಆದ್ಮೇಲೆ ನಾನು ಕರ್ಕೊಂಡು ಹೋಗ್ತೀನಿ, ಸುಮ್ಮನೆ ಒಂದ್ ವರ್ಷ ವೇಸ್ಟ್ ಆಗುತ್ತೆ ಅಂತ ಪಪ್ಪ ಹೇಳಿದ್ರು ಅಂತ ಅದೆಲ್ಲ ಹೇಳ್ತಾರೆ. ಕೂಡ ನಾನು ಕಳ್ಸಿದ್ದೀನಿ. Child ಕೇರ್ ಅವ್ರು ಕೂಡ ಬಂದು ವಾರ್ನಿಂಗ್ ಮಾಡ್ಬಿಟ್ಟು ಹೋಗಿದ್ದಾರೆ ಎಲ್ಲ. ಪಾಪನು ಕೂಡ ಎದುರ್ಕೊಂಡು ಏನ್ ಹೇಳಿಲ್ಲ. ಈಗ ಹೇಳ್ತಾ ಇದೆ ಈ ತರ ಹೇಳಿದ್ರೆ Child ಕೇರ್ ಅವ್ರು ನೀನೇನಾದ್ರು Child ಕೇರ್ ಅವ್ರು ಬಂದು ಫೋನ್ ಮಾಡಿದ್ದಾರೆ, ಈಗ ಬರ್ತಾರೆ ಮನೆಗೆ, ಏನಾದ್ರು ಹೇಳಿದ್ರೆ ನಿಮ್ಗೆ ನಿಮ್ಮ ಅಪ್ಪನ್ಗೆಲ್ಲ ನಾನೇನ್ ಮಾಡ್ಸೋದ್ ಗೊತ್ತು, ಆ ತರ ಎಲ್ಲ ಧಮಕಿ ಹಾಕೋ ಬಂದ್ರೆ ಈಗ ಏನಾಗಿದೆ ಅಂದ್ರೆ ಮಾನಸಿಕವಾಗಿ ತುಂಬಾ ನೊಂದ್ಕೊಂಡಿದ್ದಾಳೆ. ಅವ್ರು ಕಚ್ಚಿರೋದು, ಇಲ್ಲಿ ಸಿಗರೇಟ್ ಹಾಕಿರೋದು ಅದೆಲ್ಲ ಕಡಿಮೆ ಇದೆ, ಅದಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಬಟ್ ಮಾನಸಿಕವಾಗಿ ಇಷ್ಟು ಹತ್ತು ವರ್ಷದ ಹೆಣ್ಮಗು ನೊಂದ್ಕೊಂಡಿದೆ, ಅಷ್ಟು ಟಾರ್ಚರು, ಭಯದಿಂದ ಒಳಗಡೆ ಒಂದ್ ವರ್ಷದಿಂದ ಮಾತುಗಳನ್ನ ಇಟ್ಕೊಂಡಿದೆ ಅಂದ್ಮೇಲೆ ಸೈಕಾಲಜಿಸ್ಟ್ ಅವರೆಲ್ಲ ಏನಂತ ಇದಾರೆ ಅಂದ್ರೆ ಹತ್ತು ವರ್ಷದ ಮಗುವಿಗೆ ಇನ್ನ ಒಂಬತ್ತು ವರ್ಷ ನಾನ್ ಟ್ಯಾಬ್ಲೆಟ್ ಕೊಡ್ಬೇಕು ಆ ತರ ಬರ್ದು ಕೊಟ್ಟಿದ್ದಾರೆ, ಅಷ್ಟು ಎದುರ್ಕೊಂಡಿದ್ದಾರೆ.